ಪ್ರಾಥಮಿಕ ಶಾಲೆ ಕರಿಮರಡಿ ತಾಂಡ ಶಾಲೆಯಲ್ಲಿ ಪ್ರಧಾನಮಂತ್ರಿ ಪೋಷಣ್ ಸಭೆಯ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಕಾರ್ಯಕ್ರಮದ ಕೊನೆಯ ಸಭೆಯಾಗಿರುವಂತಹ ಗ್ರಾಮ ಸಭೆಯನ್ನ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಶಾಲಾ ಗ್ರಾಮ ಸಭೆಗೆ ಆಗಮಿಸಿರುವಂತಹ ಶಾಲೆಯ ಎಲ್ಲಾ ಪಾಲಕರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಮೀನಾಕ್ಷಿ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗಿರಿಜಾ ಮೇಡಮ್ ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶಾಲಾ ಮುಖ್ಯಗುರುಗಳಾದಂತಹ ಶಶಿಕಲಾ ಮೇಡಮ್ ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಶ್ರೀ ಶಂಕರ್ ಸರ್ ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. RFO ಇಲಾಖೆಯಿಂದ ಬಂದಿರುವಂತಹ ವೆಂಕಟಪ್ಪ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಶಾಲೆಯ 4 ಮತ್ತು 5ನೇ ತರಗತಿ ಮುದ್ದು ವಿದ್ಯಾರ್ಥಿಗಳಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈಗ ಮೊದಲಿಗೆ ನಾಡಗೀತೆ ಬರಬೇಕಾದ್ರೆ ಎಲ್ಲರೂ ಕೂಡ ನಿಂತ್ಕೊಂಡು ಅದಕ್ಕೆ ಗೌರವನ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರೂ ಕೂಡ ಒಂದು 2 ನಿಮಿಷ ನಿಂತ್ಕೋಬೇಕು ಅಂತ ಕೇಳ್ಕೊತೀನಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಜಂಗದ ಮಂದಿರಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜಗತ್ತಿನ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾರೆ, ನಿನ್ನಯ ಕೊರಳಿನ ಮಾಲೆ, ಅಭಿನವ ಕಂದನ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ವಿದ್ಯಾರಣ್ಯ, ನನ್ನ ಷಡಕ್ಷರಿ ಪೊನ್ನ, ಅಂಬಲ ಮುನಿಪತಿ ಜನ್ನ, ಕುಮಾರವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ನಂದನ ಜತನರ ಹೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ, ಚೈತನ್ಯ ಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ದ್ರವಿಡರ ಉದ್ಯಾನ, ಜನಗಣ ಹೋಲುವ ದೊರೆಗಳ ನಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗೀತೆಗೆ ಗೌರವವನ್ನು ಕೊಡುವಂತ ಎಲ್ಲರಿಗೂ ಧನ್ಯವಾದಗಳು. ಕೂತ್ಕೋಬೇಕಾಗ್ತದೆ. ಮುಂದಿನ ಕಾರ್ಯಕ್ರಮದ ಬಗ್ಗೆ ಗಿರ್ಜಾ ಮೇಡಮ್ ಅವರು ಎಲ್ಲರಿಗೂ ಕೂಡ ಮಾಹಿತಿಯನ್ನು ನೀಡುತ್ತಾರೆ. Over to Girja madam.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ತಾಲೂಕು ಪಂಚಾಯಿತಿಯಿಂದ ಸಾಮಾಜಿಕ ಪರಿಶೋಧನೆ ಮಹಾತ್ಮ ಗಾಂಧಿ ರಾಷ್ಟ್ರ ಪೋಷಣ ಶಕ್ತಿ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನ ಈ ಶಾಲೆಯಲ್ಲಿ 4 ದಿನಗಳ ಕಾಲ ಸರ್ಕಾರದ ಆಯ್ಕೆಯ ಮೇರೆಗೆ ನಾವು 4 ದಿನಗಳ ತರುವಾಯ ತಮ್ಮ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿದ್ದೀವಿ. ಅಂದ್ರೆ ನಾವು ಸಾಮಾಜಿಕ ಪರಿಶೋಧನೆ ಅನ್ನೋದು 2005ರಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆಯ ಪಂಚಾಯಿತಿಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಆಗಿರುವಂತಹ ಕಾಮಗಾರಿಗಳ ಸಾಮಾಜಿಕ ಪರಿಶೋಧನೆಯನ್ನ ಪ್ರತಿ ವರ್ಷ ಕೈಗೊಳ್ತಾ ಬಂದಿದ್ವಿ. ಈಗ ಶಾಲೆಯಲ್ಲಿ ಈಗ ಕೇಂದ್ರ ಸರ್ಕಾರದಿಂದ ಆಯೋಜನೆಗೊಂಡಿರುವಂತಹ ಕೇಂದ್ರ ಸರ್ಕಾರದ ಯೋಜನೆಗಳಾದಂತಹ ಸಮಗ್ರ ಶಿಕ್ಷಣ ಯೋಜನೆ ಹಾಗೂ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನ ಕೆಲವು ಆಯ್ಕೆಗೊಂಡ ಶಾಲೆಗಳಲ್ಲಿ ಸರ್ಕಾರದ ಆದೇಶದ ಮೇರೆಗೆ ನಾವು ಆಯ್ಕೆಗೊಂಡ ಶಾಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಈ ಯೋಜನೆಯ ಉದ್ದೇಶ ಏನಂದ್ರೆ, ಈ ಸಾಮಾಜಿಕ ಪರಿಶೋಧನೆಯ ಉದ್ದೇಶ ಏನಂದ್ರೆ, ಸರ್ಕಾರದ ಹಣ ಅಂದ್ರೆ ನಮ್ಮ ಸಾಮಾಜಿಕ ಪರಿಶೋಧನೆಯ ಧ್ಯೇಯವಾಕ್ಯ ಏನಂದ್ರೆ ನಮ್ಮ ಹಣ, ನಮ್ಮ ಹಕ್ಕು, ನಮ್ಮ ಹೊಣೆಗಾರಿಕೆ. ಅಂದ್ರೆ ನಾವು ಏನಂದ್ರೆ ಮಕ್ಕಳಿಗೆ ಬರುವಂತ ಈ ಶಾಲೆಯಲ್ಲಿ ಮಕ್ಕಳಿಗೆ ಬರುವಂತ ಅನುದಾನ ಯಾವ ರೀತಿ ಖರ್ಚು ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾದಂತಹ ಮಾಹಿತಿಯನ್ನ ನಾವು ತಯಾರಿ ಮಾಡಿದ್ದೀವಿ. ಅದನ್ನ ನಿಮ್ಮ ಮುಂದೆ ಮಂಡನೆ ಮಾಡ್ತಾ ಇದ್ದೀವಿ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂತಂದ್ರೆ ಪೋಷಕಾಂಶದ ಕೊರತೆ ಇರುವಂತ ಮಕ್ಕಳಿಗೆ ಸರಿಯಾದ ಗುಣಮಟ್ಟದ ಸಮತೋಲಿತ ಆಹಾರ ನೀಡಬೇಕು. ಮಧ್ಯಾಹ್ನ ಶಾಲೆಗೆ ಮಕ್ಕಳು ಬಂದಾಗ ಊಟ ಇದ್ರೆ ಮತ್ತೆ ಮಧ್ಯಾಹ್ನ ಮನೆಗೆ ಹೋಗದೆ ಮಧ್ಯಾಹ್ನದ ಶಾಲೆಯನ್ನ ತಪ್ಪಿಸ್ದಂಗೆ ಶಾಲೆಯ ದಾಖಲಾತಿ ಮತ್ತು ಹಾಜರಾತಿಯ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿರೋದು. ಈ ಯೋಜನೆಯ ಪ್ರಕಾರ ನಾವು ಇಲ್ಲಿ ಏನೇನು ಅನುದಾನ ಬಿಡುಗಡೆ ಆಗಿದೆ ಮತ್ತು ಯಾವ ರೀತಿ ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ನಾವು ಆ ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೀವಿ. ಈ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ ನಮ್ಮ ಶಾಲೆ.
ನಮ್ಮ ಮೂರು ಜನದ ಇಲ್ಲಿ ಸಹಭಾಗಿತ್ವ ಇರುತ್ತೆ. ಏನಂದ್ರೆ ಪೋಷಕರದು, ಮಕ್ಕಳದು, ಜೊತೆಗೆ ಟೀಚರ್ಸ್. ನೀವು ಸರಿಯಾಗಿ ಮಕ್ಕಳನ್ನ ಶಾಲೆ ಕಳಿಸದೆ ಕೆಲಸಕ್ಕಾದ್ರೂ ಕಳಿಸು. ಈ ಶಾಲೆಯಲ್ಲಿ ನಾವು ಕಂಡ್ಕೊಂಡಂಗೆ ಇಲ್ಲಿ ಯಾರು ಗೈರಾಜರಾತಿ ಮಕ್ಕಳಿಲ್ಲ. ಈ ದಿನ ಏನೋ ಮದುವೆ ಇದೆ ಅಂತ ಹೇಳಿ ಬಂದಿರ್ಲಾರ್ದು. ಈ ಶಾಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಹೇಗಿದೆ, ಮಧ್ಯಾಹ್ನದ ಬಿಸಿ ಊಟದ ಯೋಜನೆ ಯಾವ ರೀತಿ ಮಾಡಿದೀವಿ. ಮೊದಲನೇದಾಗಿ ಈ ಶಾಲೆಯ ಅನುದಾನದ ವಿವರ. 16/12/2000 ಅಕ್ಷರದಾಸೋಹ ಯೋಜನೆಯ ಪ್ರಾರಂಭಿಕ ಶುಲ್ಕ 1,20,166. ಒಟ್ಟು ಬಡ್ಡಿ ಜಮಾ ಆಗಿರೋದು 2,147. ಸಾದಿಲ್ವಾರಿ ಜಮಾ ಆಗಿರೋದು 93,063. ಒಟ್ಟು ಖರ್ಚಾಗಿರೋದು 1,38,315. ಅದು ಆ ಸಮಯದಲ್ಲಿ ಉಳಿದಿರುವಂತದ್ದು 77,680. ಇದರಲ್ಲಿ 16/12/2024ರಂದು 25,080 ರೂಪಾಯಿ. ಸದಿಲ್ವಾರು ಜಮಾ ಆಗಿರೋದು 15,349. 20/12/2024ರಂದು ಜಮಾ ಆಗಿರೋದು 17,339. ಬ್ಯಾಂಕ್ ಬಡ್ಡಿ 584. ಇದರಲ್ಲಿ ಖರ್ಚಿನ ವಿವರ ಅಂತಂದ್ರೆ 28/11/2024ರಂದು ಸದಿಲ್ವಾರು ತರಕಾರಿಗಾಗಿ ಖರ್ಚು ಮಾಡಿರೋದು 3,065. 28/11/2024ರಂದು 88 ರೂಪಾಯಿ ಅದು ಪಾಸ್ಬುಕ್ ಚಾರ್ಜ್. ಜೊತೆಗೆ 31/12/2024ರಂದು 6,990 ರೂಪಾಯಿ ಖರ್ಚು ಮಾಡಿರ್ತಾರೆ ಅಕ್ಟೋಬರ್ ತಿಂಗಳ ಮೊಟ್ಟೆ ಖರೀದಿ ಅಂತೇಳಿ. ಆಮೇಲೆ 6/12/2024ರಂದು ಸದ್ದಿಲ್ವಾರು ತರಕಾರಿ ಖರ್ಚಿನ ಹಣ 6,707. 1/1/2025ರಂದು 6,407 ರೂಪಾಯಿ ಸದಿಲ್ವಾರು ವೆಚ್ಚ ಖರ್ಚಾಗಿರುತ್ತೆ. ಜೊತೆಗೆ 1/1/2025ರಂದು ಮೊಟ್ಟೆ ಖರೀದಿಗಾಗಿ 16,638 ರೂಪಾಯಿ ಖರ್ಚಾಗಿರೋದು. 1/1/2025ರಂದು ಮೊಟ್ಟೆಗಾಗಿ ಖರ್ಚು ಡಿಸೆಂಬರ್ ತಿಂಗಳ ಖರೀದಿ 15,792. 25/12/2024ರಂದು ಬ್ಯಾಂಕಿನಿಂದ ಜಮಾ ಆಗಿರೋ ವಿವರ 809 ರೂಪಾಯಿ ಜಮಾ ಆಗಿ ಬಡ್ಡಿ ಜಮಾ ಆಗಿರುತ್ತೆ. 3/7/2024ರಂದು 19,313 ರೂಪಾಯಿ ಸದಿಲ್ವಾರು ಜಮಾ ಆಗಿರೋದು. 12/3/2024ರಂದು ಸದಿಲ್ವಾರು ಜಮಾ ಆಗಿರೋದು 12,914. 28/9/2024ರಂದು ಬಡ್ಡಿ ಜಮಾ ಆಗಿರೋದು 750.
ಖರ್ಚಾಗಿರೋ ವಿವರ 11/6/2024, 11/7/2024ರಂದು ಜೂನ್ ತಿಂಗಳ ಸದಿಲ್ವಾರು ಖರ್ಚಿನ ವಿವರ 5,440. 27/7/2000ರಂದು ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಕ್ಕಿ ಖರೀದಿ ಮಾಡಿರೋದು 15,350. 1/8/2024ರಂದು ಜುಲೈ ತಿಂಗಳ ಸದಿಲ್ವಾರು ಖರ್ಚು 6,853. 1/8/2024ರಂದು ಅಡಿಗೆ ಕೋಣೆಗೆ ಕಿಟಕಿ ಮತ್ತು ಇತರೆ ಸಣ್ಣ ಪುಟ್ಟ ಖರ್ಚಿನ ರಿಪೇರಿ ಮಾಡಿರೋದು 13,000. 5/9/2024ರಂದು ಆಗಸ್ಟ್ ತಿಂಗಳ ಸದಿಲ್ವಾರು ಖರ್ಚು 7,725. 27/9/2024ರಂದು ಗ್ಯಾಸ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮೊಟ್ಟೆ, ಬಾಳೆಹಣ್ಣು ಖರ್ಚು ಮಾಡಿರೋದು ಎಲ್ಲ ಸೇರಿ ಖರ್ಚಾಗಿರೋದು 19,144. 30/9/2024ರಂದು ಸೆಪ್ಟೆಂಬರ್ ತಿಂಗಳ ಸದಿಲ್ವಾರು ಖರ್ಚು 6,491. ಇಷ್ಟು ಅಡಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯ ಖರ್ಚಾಗಿರುವಂತಹ ವಿವರ. ಇದ್ರ ಜೊತೆಗೆ SDMC ಖಾತೆಯ ವಿವರ ಹೀಗಿರುತ್ತೆ. ಏಪ್ರಿಲ್ನಿಂದ ಮಾರ್ಚ್ವರೆಗೆ, ಏಪ್ರಿಲ್ 23ರಿಂದ ಮಾರ್ಚ್ 24ರವರೆಗೆ ಪ್ರಾರಂಭಿಕ ಮೊತ್ತ 3,160, ಒಟ್ಟು ಬಡ್ಡಿ ಜಮಾ ಆಗಿರೋದು 505, ಅನುದಾನ ಜಮಾ ಆಗಿರೋದು 63,444, ಒಟ್ಟು ಜಮಾ 67,109, ಖರ್ಚಾಗಿರೋದು 41,659. ಈ ಸಮಯದಲ್ಲಿ ಉಳಿದಿರೋಂಥ ಅನುದಾನ 25,450. ಇದರಲ್ಲಿ ದಿನವಾರು ಜಮಾ ಆಗಿರೋ ವಿವರ 25/6/2024ರಂದು ಬ್ಯಾಂಕ್ ಬಡ್ಡಿ ಜಮಾ ಆಗಿರೋದು 25 ರೂಪಾಯಿ. 23/7/2024ರಂದು ಶೂ ಮತ್ತು ಸಾಕ್ಸ್ಗಾಗಿ ಹಣ ಜಮಾ ಆಗಿರೋದು 265
33,000 ಇಲ್ಲ ಮೇಡಮ್, 33,000 ರೀ.
ಇಲ್ಲಿ ಹಾಕೊಂಡಿರೋದು
ಅದು ಇನ್ನೂ ಉಳ್ದದ ಮೇಡಮ್, ಆಗ್ತದೆ. 2,000 ಚಿಲ್ಲರೆ ಆಗ್ಬೇಕು. ನಾವು ನಾವು 33,390 ರೂಪಾಯಿ ಚೆಕ್ ಕೊಟ್ಟಿವಿ ರೀ.
ಕಡಿಮೆ ನಾವೇ ಜಾಸ್ತಿ ಕೊಟ್ಟಂಗ ಬಂದಿದ್ದು ಕಡಿಮೆ,
ಹಾಂ ಸರ್,
ಕಡಿಮೆ ಬಿದ್ದದ ಮೇಡಮ್, ಕಡಿಮೆ ಬಿದ್ದದ.
ಹೋಗಿದ್ದು ಜಾಸ್ತಿ.
ಒಂದ್ಸಾರಿ ಇಲ್ಲಿ ಅಂತವಾರ ಇದೆ ಸರ್. 265 ಒಂದು, 4,505 ರೂಪಾಯಿ ಒಂದು, 26,235 ಇಷ್ಟು ಜಮಾ ಆಗಿರೋದು. ಶೌಚಾಲಯ ನಿರ್ವಹಣೆ ಮತ್ತು ಕುಡಿಯುವ ನೀರಿಗಾಗಿ ಜಮಾ ಆಗಿರೋದು 6,265. ಮತ್ತೊಮ್ಮೆ 5/9/2024ರಂದು ಶೌಚಾಲಯ ಮತ್ತು ಕುಡಿಯುವ ನೀರಿನ ಬಳಕೆಯಾಗಿ 7,000. 25/9/2024ರಂದು ಬಡ್ಡಿ ಜಮಾ ಆಗಿರೋದು 210. ಗ್ರಂಥಾಲಯ ಪುಸ್ತಕಕ್ಕಾಗಿ 2024-25ನೇ ಸಾಲಿನ ಹಣ ಜಮಾ ಆಗಿರೋದು 6,000.
24/10/2024ರಂದು ಅನುದಾನ ಜಮಾ ಆಗಿರೋದು 1170, ಬ್ಯಾಂಕ್ ಬಡ್ಡಿ 270 ಮತ್ತು ಶಾಲಾ ಅನುದಾನ 30/12/2024ರಂದು 10,000 ಜಮಾ ಆಗಿರುತ್ತೆ. ಇಕೋ ಕ್ಲಬ್ ಹಣ ಜಮಾ ಆಗಿರೋದು, ಈಕೋ ಕ್ಲಬ್ಗೆ ಜಮಾ ಆಗಿರೋದು 2,000. 18/1/2025ರಂದು 4,230 ರೂಪಾಯಿ ಜಮಾ ಆಗಿರುತ್ತೆ. ಅದು ಒಂದು ಹಣ ಜಮಾ ಆಗಿರೋದು. ಒಟ್ಟು ಜಮಾ ವಿವರ 27/9/2024ರಂದು ಶೌಚಾಲಯ ನಿರ್ವಹಣೆ, ಕುಡಿಯುವ ನೀರಿಗಾಗಿ ಹಣ ಖರ್ಚು ಮಾಡಿರೋದು 6,269. ಶೂ ಸಾಕ್ಸ್ಗಾಗಿ ಹಣ ಖರ್ಚು, ಸಾರಿ, ಖರ್ಚಾಗಿರೋದು, ಶೂ ಸಾಕ್ಸ್ಗಾಗಿ ಖರ್ಚಾಗಿರೋದು 33,390. ಇಕೋ ಕ್ಲಬ್ಬಿಗಾಗಿ ಖರ್ಚು ಮಾಡಿರೋದು 2,000. ಈ ರೀತಿ SDMC ಖಾತೆಯ ಖರ್ಚಿನ ವಿವರ ಆಗಿರುತ್ತೆ.
ಆಯಿ, ಅಜ್ಜಿ.
ನೀವು ಹಿಂಗ್ ಮಾಡಿದ್ರೆ ನಿಮ್ಮ ಮಕ್ಕಳು ಓದ್ಬೇಕಾ ಬರಿಬೇಕಾ ಬೇಡ? ನಿಮ್ಮವರೇ ಸರ್ ಬಂದಾರ, ಸ್ವಲ್ಪ ನಿಮ್ಮ ಮನೆಗೆ ಏನ್ ಕೆಲಸ? ನಾವೆಲ್ಲರೂ ಬರ್ತೀವಿ.
5 ನಿಮಿಷ ಆಯ್ತು, 5 ನಿಮಿಷ ಕುಂದ್ರು ಕುಂದ್ರು, 5 ನಿಮಿಷ ಕುಂದ್ರು.
ಈ ಶಾಲೆಯಲ್ಲಿ ಒಟ್ಟು ದಾಖಲಾತಿ 125 ಇರುತ್ತೆ. ಹಾಜರಾತಿ 101 ನಾವು ಬಂದ ದಿವಸ ನೋಡಿದಾಗ. ಒಂದನೇ ತರಗತಿಯು 32 ಮಕ್ಕಳು, ಎರಡನೇ ತರಗತಿ 23 ಮಕ್ಕಳು, ಮೂರನೇ ತರಗತಿಯಲ್ಲಿ 18 ಮಕ್ಕಳು, ನಾಲ್ಕನೇ ತರಗತಿಯಲ್ಲಿ 28 ಮಕ್ಕಳು, ಐದನೇ ತರಗತಿಯಲ್ಲಿ 24 ಮಕ್ಕಳು. ಈ ತರ ದಾಖಲಾತಿ ವಿವರ ಇರುತ್ತೆ. ಅಲ್ಲ ತಾತ, ಸ್ವಲ್ಪ ಸುಮ್ಮನೆ ಕೂಡ್ರಿ. ನಿಮ್ ಹೆಂಗ ನೀವು ಹಿಂಗ್ ಮಾಡಿದ್ರೆ ನೀವು ಶಾಲೆಗೆ ಸರಿಯಾಗಿ ಊಟ ಕೊಡ್ತಾರಿಲ್ಲ ಅಂತ ಕೇಳಕ್ ಬಂದೀವಿ ನಾವು. ನೀವು ಮನೆಗೆ ಬಂದಾಗ ಊಟ ಸರಿ ಕೊಡಲ್ಲ, ಚೆಲ್ತಾರ ಅಂತ ಹೇಳ್ತೀರಿ. ಈಗ ಏನು ಮಾತಾಡವಲ್ರಲ್ಲ. ಇದೆಲ್ಲ ಆದ್ಮೇಲೆ ನೀವು ಎಲ್ಲರೂ ಮಾತಾಡ್ಬೇಕಾಗಿರುತ್ತೆ. ಇಲ್ಲಿ ಏನಂದ್ರೆ ಕೆಲವೊಂದು ನ್ಯೂನತೆಗಳಿದಾವ, ಕೆಲವೊಂದು ಗುಣಾತ್ಮಕ ಅಂಶಗಳನ್ನು ಐತೆ ಇಲ್ಲಿ. ಗುಣಾತ್ಮಕ ಅಂಶಗಳಂದ್ರೆ ದಿನನಿತ್ಯದ ಮಧ್ಯಾಹ್ನ ಸರಿಯಾದ ಸಮಯಕ್ಕೆ ಬಿಸಿ ಊಟವನ್ನು ಬಡಿಸುವುದು ನಮ್ಗೆ ಕಂಡು ಬಂದಿರೋಂಥ ವಿಷಯ. ಈ ಶಾಲೆಯಲ್ಲಿ ನಲ್ಲಿಯ ನೀರಿನ ಬಳಕೆ ಚೆನ್ನಾಗಿರುತ್ತೆ. ಆಮೇಲೆ ಕಂಪ್ಯೂಟರ್ ವ್ಯವಸ್ಥೆ ಇದೆ ಹಾಗೂ ಒಂದು ಸ್ಮಾರ್ಟ್ ಟಿವಿ ಸಹ ಇಲ್ಲಿ ಯಾರೋ ದಾನಿಗಳು ಕೊಟ್ಟಿರೋದಾಗಿ ಸರ್ ಅವರು ಹೇಳಿದ್ರು ಇವತ್ತು. ಇಷ್ಟು ಒಳ್ಳೆಯ ಗುಣಾತ್ಮಕ ಅಂಶಗಳು ಜೊತೆಗೆ ನ್ಯೂನತೆಗಳು ಸಹ ಕೆಲವೊಂದು ಇದಾವೆ ನಮ್ಮ ಶಾಲೆಯಲ್ಲಿ. ಏನಂದ್ರೆ ಈ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇರೋದಿಲ್ಲ. ಜೊತೆಗೆ ಮಕ್ಕಳಿಗೆ ಊಟ ಮಾಡಲು ಪ್ಲೇಟ್ ವ್ಯವಸ್ಥೆ ಇರೋದಿಲ್ಲ. ಶಾಲೆಯ ಒಂದು ಕೊಠಡಿಯಲ್ಲಿ ವಿದ್ಯುತ್ ವ್ಯವಸ್ಥೆ ಐತೆ ಇಲ್ಲ? ಎಲ್ಲ ಕೋಣೆ, ಎರಡು ಕೋಣೆ ಇರೋದೇ ಎರಡು ಕೋಣೆ, ಅದಕ್ಕೆ ವಿದ್ಯುತ್ ವ್ಯವಸ್ಥೆ ಇದೆ. ಆಮೇಲೆ ಶಾಲೆಯ ಮುಖ್ಯ ಗುರುಗಳು MDMs ಅವು ವೋಚರ್ಸ್ ಕೊಟ್ಟಿರೋದಿಲ್ಲ, ಎಲ್ಲ ವೋಚರ್ಸ್ಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿರೋದು ಸಹಿತ ಕಂಡು ಬಂದಿದೆ. ಶೌಚಾಲಯಕ್ಕೆ ಅನುದಾನ ಖರ್ಚು ಮಾಡಿದ್ದಾರೆ, ಆದ್ರೆ ಈ ಸಮಯದಲ್ಲಿ ಶೌಚಾಲಯದ ಬಳಕೆ ಸರಿಯಾಗಿಲ್ಲ ಹಾಗೂ ನಿರ್ವಹಣೆ ಮಾಡಿರಲಾರದು ಕಂಡು ಬಂದಿರೋದು.
ಅಣ್ಣ
ಈ ಶಾಲೆಯಲ್ಲಿ ನೀವು ಅಷ್ಟು ಇದು ಮಾಡಕಂದ್ರೆ ನಿಮ್ಮ ಶಾಲೆ ಮಕ್ಕಳೆಲ್ಲ ಅಶಿಸ್ತು ಅಂತೇಳಿ ತೋರಿಸಿದಾರೆ ನಮ್ಮ ತಂಡದವರು.
ಹಲೋ. ಆಯ್ತು ಆಯ್ತು, ಮುಗೀತು, ಹೋಗ್ಬಿಡು ನಾನು.
ಸರಿಯಾಗಿ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದಿಲ್ಲ ಅಂತೇಳಿ ಹೇಳಿದಾರೆ. ಸ್ವಲ್ಪ ನೋಡ್ರಿ ನೀವು ಮಕ್ಕಳ ಜೊತೆಗೆ ಇದು ಮಾಡಿ.
ಬಂದೆ ಬಂದೆ ಇರು.
ಆಮೇಲೆ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಇರೋದಿಲ್ಲ.
ಆಯಿತು, ಬಂದೆ ಇರು.
ಶಾಲೆಗೆ ಮೊದಲನೇ ದಿನದಂದು ಜನವರಿ ತಿಂಗಳ MDM ಸ್ವಾತಂತ್ರ್ಯ ಸರಿಯಾಗಿ ನಿರ್ವಹಿಸಿರೋದಿಲ್ಲ. ಈ ಸದ್ಯದಲ್ಲಿ ಎಲ್ಲರೂ ಸರಿಪಡಿಸಿ ಕೊಟ್ಟಿರೋದು ಕಂಡು ಬಂದೈತಿ. ಮುಖ್ಯವಾಗಿ ಏನಂದ್ರೆ ಅಡಿಗೆಯವ್ರದ್ದು ಬಹಳಷ್ಟು ಇಲ್ಲಿ ನಮಗ್ ಗಮನಿಸಿದಂಗೆ ಅವರು ಎಪ್ರಾನ್ ಬಳಸೋದಿಲ್ಲ, ಅವ್ರು ತರಿಸಿ ಕೊಟ್ಟಿದ್ದಾರೆ ಮುಖ್ಯ ಗುರುಗಳು, ಆದ್ರೆ ಅವ್ರು ಎಪ್ರಾನ್ ಬಳಸದೇ ಇರೋದು ಕಂಡು ಬಂದದಿ. ಆಮೇಲೆ ಅವ್ರು ಏನಂದ್ರೆ ಅಡಿಗೆನೂ ಸಹ ಸ್ವಚ್ಛವಾಗಿ ಮಾಡದೇ ಇರೋದು ನಮ್ ಗಮನಕ್ಕೆ ಬಂದಿರೋದು. ಜೊತೆಗೆ ಸರಿಯಾದ ಪ್ರಮಾಣದಲ್ಲಿ ತರಕಾರಿಯನ್ನ ರಿಜಿಸ್ಟರ್ ಅಲ್ಲಿ 3 ಕೆಜಿ ಹಾಕಿದ್ವಿ, 4 ಕೆಜಿ ಹಾಕಿದ್ವಿ ಅಂತ ಬರೀತಾ ಇರೋದು ಕಂಡು ಬಂದತಿ. ಆದ್ರೆ ಅವ್ರು ಹಾಕೋದು 1 ಕೆಜಿ, 1 ಕೆಜಿಗಿಂತ ಹೆಚ್ಚು ಹಾಕೋದು ನಾನು ನೋಡ್ದಂಗೆ 3 ದಿನಗಳ ತರುವಾಯ ನೋಡಿದೀವಿ. ಸರಿಯಾಗಿ ತರಕಾರಿ ಆಗದೆ ಇರೋದು ಕಂಡು ಬಂದೈತಿ. ಆಮೇಲೆ ರುಚಿಕರವಾಗಿ ಅಡಿಗೆ ಮಾಡಿ ನಾವು ಮನೆ ಬಂದಿದ್ವಿ ಕೆಲವೊಂದು ಮನೆಗಳಿಗೆ. ಅವ್ರು ಏನ್ ಹೇಳ್ತಾರೆ ಪೇರೆಂಟ್ಸ್ ಅಂದ್ರೆ ಅಡಿಗೆ ಊಟ ನಿಲ್ಸ್ಕೊಂಡ್ ಬರ್ತಾರ್ರಿ, ನಿಲ್ಸ್ಕೊಂಡ್ ಬಂದು ಹೊರಗಡೆ ಚೆಲ್ಲಿ ನಮ್ಮ ಮನೆಗೆ ಊಟ ಮಾಡಿರ್ತಾರೆ ಅಂತ ಕೆಲವರು ಹೇಳಿದಾರೆ. ಕೆಲವರು 3-4 ಕುಟುಂಬದವರು. ಉಳಿದವ್ರು ಸರಿಯಾಗಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಯಾರ. ಅದು ಏನದ, ನೀವು ಯಾರಾದ್ರೂ ಮಾತಾಡೋದಿದ್ರೆ ಪೇರೆಂಟ್ಸ್ ಮಾತಾಡ್ಬೋದು. ಇಷ್ಟು ನಮ್ಮ ಕಡೆಯಿಂದ ಆಗಿರೋಂಥ ವರದಿ. ಆಮೇಲೆ ಶಾಲೆಯಲ್ಲಿ ಮಕ್ಕಳಿಗೆ ಓದಕ್ ಬರೆಯಕ್ಕ ಸರಿಯಾಗಿ ಓದಿನಲ್ಲಿ ಕುಂಠಿತ ಇದೆ ಅಂತೇಳಿ ನಮ್ಮ ತಂಡ ಓದಿಸಿ ಮಕ್ಕಳಿಗೆ ಓದಿಸಿ ಬರ್ಸಿ ಕೇಳಿರೋದು ನಮ್ ಗಮನಕ್ಕೆ ಬಂದಿರೋದು. ಇದಾದ ನಂತರ ನೀವು ಯಾರಾದ್ರೂ ಪೇರೆಂಟ್ಸ್ ಏನಾರ ಮಾತಾಡೋದಿದ್ರೆ ಮಾತಾಡ್ಬೋದು. ಮಕ್ಕಳು ನಿಮ್ ಕೊರತೆಗಳ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಇರುತ್ತೆ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿಯವರೆಗೂ ಶಾಲಾ ಲೆಕ್ಕ ಪರಿಶೋಧನಾ ವರದಿಯನ್ನು ಮಂಡಿಸಿದ ಮೇಡಮ್ ಅವರಿಗೆ ಧನ್ಯವಾದಗಳು. ಪಾಲಕರು ಯಾರು ಮಾತಾಡೋ ಹಾಗಿದ್ರೆ, ಶಾಲೆಯ ಬಗ್ಗೆ ತಮ್ಮ ಮಕ್ಕಳ ಬಗ್ಗೆ ಯಾರು ಮಾತಾಡೋ ಹಾಗಿದ್ರೆ ಮಾತಾಡಬಹುದು. ಮಾತಾಡ್ತೀರಾ ಯಾರಾದ್ರು?
ಏನನ್ನ ತೊಂದರೆ ಇದ್ರ ನಿಮ್ಮ ಸ್ಕೂಲ್ ಬಗ್ಗೆ ಯಾವ್ದ ನೀವು ಹೇಳ್ಕೋಬೋದು.
ಮಾತಾಡ್ತೀರಾ? ಚೆನ್ನಾಗಿದೆ ಅಂತ ಹೇಳ್ತಾರೆ.
ಆಯ್ತು, ಇರ್ಲಿ. ನೀವ್ ಯಾರಾದ್ರೂ ಏನಾದ್ರು ಕೇಳೋದಿದ್ದೀರಾ?
ಹುಡುಗರು ಯಾರು ಮಾತಾಡ್ತೀರಪ್ಪ ಶಾಲೆ ಬಗ್ಗೆ?
ಸರಿಯಾಗಿ ಪಾಠ ಹೇಳ್ತಾರ ಇಲ್ಲ, ಊಟ ಸರಿ ಕೊಡ್ತಾರ ಇಲ್ಲ, ಆಮೇಲೆ ಅರ್ಜಿ
ಪಾಠ ಮಾಡ್ತಾರ ಇಲ್ಲ? ಊಟ ಚೆನ್ನಾಗ್ ಕೊಡ್ತಾರಲ್ಲ, ತತ್ತಿ ಕೊಡ್ತಾರಲ್ಲ, ಬಾಳೆಹಣ್ಣು ಕೊಡ್ತಾರ ಇಲ್ಲ? ಎಲ್ಲ ಚೆನ್ನಾಗ್ ಕೊಡ್ತಾರಾ? ಶಾಲೆಗೆ ಮತ್ತೆ ಏನಾದ್ರು ಬೇಕಾ?
ಮಚ್ಚ. ಹಾಂ.
ಕಂಪ್ಯೂಟರ್ ಇದೆಯಲ್ಲ?
ಹಲೋ, ಇಲ್ಲೇ ಸ್ಕೂಲಾಗ. ಆಯ್ತು, ಮುಗೀತು.
ಕಾಂಪೌಂಡ್. ಮತ್ತೆ ಶಾಲಾ ಕಾಂಪೌಂಡ್ ಬೇಕು.
ಇಲ್ಲಿ ಒಳಗೆ ಬಾ, ಸ್ಕೂಲಾಗ ಬಾ, ಶಾಲೆ ಮುಗಿಸಲ್ಲ.
ಮತ್ತೇನ್ ಬೇಕು?
ಹ್ಞೂ.
ಒಂದೇ ರೂಮ್ ಸಾಕಾ? ಎರಡು ರೂಮು, ಶಾಲಾ ಕಾಂಪೌಂಡ್.
ನೀವೆಲ್ಲ ನಿಮ್ಮ ಪೇರೆಂಟ್ಸ್ ಎಲ್ಲ ಹೇಳ್ರಿ, ಕಾಂಪೌಂಡ್ ಮಾಡ್ಸಕ ನೀವು ಯಾರೇ ಟೀಚರ್ಗೆ ಇದು ಮಾಡ್ಬೇಡ್ರಿ, ಮಾಡಿಸ್ಕೊಡ್ರಿ ಅಂತ ಹೇಳಿ. ಬಂದು ಬಂದು ಅನುದಾನ 3 ಸಲ ವಾಪಸ್ ಹೋಗ್ಯದಂತ ಇಲ್ಲಿ. ಕಾಂಪೌಂಡ್ ಮಾಡ್ಬೇಕಂದ್ರೆ ಇಲ್ಲೇನು ಪ್ರಾಬ್ಲಮ್ ಐತೆ ಅಂತ ಹೇಳ್ತಾರೆ, ಲೋಕಲ್ ಇಶ್ಯೂ ಅದ ಅಂತ ಹೇಳ್ತಾರೆ.
ಯಾರೆಲ್ಲ
ಕಾಂಪೌಂಡ್
ಏನು ಪ್ರಾಬ್ಲಮ್ ಇರ್ಬಾರ್ದು,
ಜಾಗ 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 ಅಳತೆ ಅಳತೆ ಮಾಡಿದ್ರೆ ನಿಮ್ ಸ್ಕೂಲು ಅಷ್ಟ್ ನಿಮ್ ಗುಡಿ ಅದಲ್ರಿ, ಆ ಗುಡಿವರೆಗೆ ಐತಿ ಇದು ಕಬ್ಜ ಇದು ಶಾಲೆ, ಸರ್ಕಾರಿ ಶಾಲೆ.
ಜಾಗ ಬೇಕಲ್ಲ. ಸಾಲಿ.
ಏನೇ ಇವ್ರು ಹ್ಯಾಂಡ್ ಓವರ್ ಇರೋದೇ ನಿಮ್ ಅದೇನು ಗುಡಿ ಅದಲ್ಲ ಏನು, ಆ ಗುಡಿ ಸಹಿತ ಇದ್ರೊಳಗೆ ಬರುತ್ತೆ. ಅಲ್ಲಿಂದ ಯಾರು ಒಪ್ಪಿಗೆ ಕೊಡ್ರಿ ಅಂತ ನೀವೆಲ್ಲರೂ. ಅದಕ್ಕೆ ಜಗಳ ಆಡ್ಬಾರ್ದು ಎಲ್ಲಾರು ನಿಮ್ ಮಕ್ಳಿಗೆ ಅಲ್ಲ. ಅಲ್ಲ, ನೀವು ನೋಡಂಗಿಲ್ಲ ಏನಾರ ಗಾಡಿ ಬಂದ್ರೆ ಅಲ್ಲೇ.
ಹೋಗ್ಬೇಕಲ್ಲಮ್ಮ, ಹೋಗ್ತಾ ನೀರು ಬಿಟ್ಟು ಬರ್ತೀವಿ. ಒಂದೇ ಒಂದು ಸಲ ಹೋಗ್ಬೇಕು.
ಊಟ ಮಾಡಕತ್ತಾರೆ.
ಶಾಲೆಯ ಬಗ್ಗೆ.
ಮಾಡಿದ್ದಾರೆ, ವೇದಿಕೆ ಮಾಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾದ ಆ ವೇದಿಕೆಗೆ ಘನಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ RFA ಅವರೇ ಮತ್ತು ಗೌರವಾನ್ವಿತ ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ಮಾತೋಶ್ರೀ ಗಿರಿಜಾ ಮೇಡಮ್ ಅವರೇ ಹಾಗೂ ಈ ಶಾಲೆಯ ಮುಖ್ಯಗುರುಗಳಾಗಿರ್ತಕ್ಕಂಥ ಮಾತೋಶ್ರೀ ಅವರೇ ಹಾಗೂ ಈ ಶಾಲೆಯ ಇನ್ನೊಬ್ಬರು ಶಿಕ್ಷಕರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ಇನ್ನೊಬ್ಬರು ತಂಡದ ಸದಸ್ಯರಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರೇ ಮತ್ತು ಎಲ್ಲ ನಮ್ಮ ಪಾಲಕರಿಗೆ, ನಮ್ಮ ಮುದ್ದು ಮಕ್ಕಳಿಗೆ ಶರಣು ಶರಣಾರ್ಥಿಗಳು ನನ್ನ ವತಿಯಿಂದ. ಇಷ್ಟೇ ಇದರ ಉದ್ದೇಶ ಏನಂದ್ರೆ, ಸರ್ಕಾರದಿಂದ ಬಂದಿರತಕ್ಕಂಥ ದುಡ್ಡು ಮಕ್ಕಳಿಗೆ ಮುಟ್ಲಿ, ಉಚಿತ ಶಿಕ್ಷಣ, ಉಚಿತ ಊಟ ಉಪಚಾರ ಕೊಡ್ತಾರೆ, ನಿಮ್ಮ ಮಕ್ಕಳು ಸರಿಯಾಗಿ ಶಾಲೆಗೆ ಕಳಿಸ್ರಿ, ಶಿಸ್ತಿನಿಂದ ಇರಬೇಕು ಅಂತೇಳಿ ಈ ಕಾರ್ಯಕ್ರಮದ ಉದ್ದೇಶ. ಅದನ್ನು ನೀವು ನಿರ್ವಹಣೆ ಮಾಡಬೇಕು ಅಂತ. ಸರ್ ಮಾತಾಡ್ತೀನಿ, ಮಾತಾಡ್ತೀನಿ ಸರ್, ಇಲ್ಲೇ ಶಾಲೆಗೆ ಮಾತಾಡ್ತೀನಿ. ಹಾಂ ಹಾಂ ಮಾತಾಡ್ತೀನಿ ಅಷ್ಟೇ. ಮಕ್ಕಳು ಶಿಸ್ತಿನಿಂದ ಕಳಿಸ್ಬೇಕು. ಪ್ರತಿನಿತ್ಯ ತಪ್ಪದೇ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು. ತೊಂದರೆ ಆಗ್ತದ ಆ ಲೆಕ್ಕದ ಮೇಲೆ ಅವರು ನಿರ್ವಹಣೆ ಮಾಡಕ್ಕೆ ಬಂದಿರ್ತಾರೆ. ಅವ್ರ ಗೌರವ ರೀತಿಯಿಂದ ಸರ್ ಯಾವಾಗೈತು ಅಂದ್ರೆ ನಮ್ಗೆ ಏನೇನು ಬೇಕಂದ್ರೆ ಅವ್ರು ಬರ್ಕೊಂಡು ಹೋಗ್ತಾರೆ. ಈಗ ನೀವೇನ್ ಮಾಡಬೇಕು, ನಾವೇನ್ ಮಾಡ್ಬೇಕಂದ್ರೆ ಮಕ್ಕಳು ಸರಿಯಾಗಿ ಶಾಲೆಗೆ ಕಳ್ಸೋದು ನೋಡ್ಬೇಕು. ಬಂದ ತಕ್ಷಣ ಮುಖ ತೊಳ್ಕೊಂಡು ಬರ್ಕೊಂಡು ಕುಡ್ರ ಅಂತ ಅನ್ಬೇಕು. ನಿಮ್ಮ ಕೆಲಸ ಇದು. ಏನು ಹೇಳ್ಯಾರ ಶಾಲೆಗೆ ಅದನ್ನ ಬರೀರಿ ಅಂತ ಅನ್ಬೇಕು. ಅದಾದ್ಮೇಲೆ ಪ್ರತಿನಿತ್ಯ ಶಾಲೆಗೆ ಹೋಗ್ರಿ ಅಂತ ಅನ್ಬೇಕು. ತಪ್ಪಿಸ್ಬಾರ್ದು, ಮಲ್ಕೋಬಾರ್ದು ಅಂತ ಅನ್ಬೇಕು. ಇಲ್ಲಿ ಮತ್ತೆ ಈಗ ತೊಂದರೆ ಆಯ್ತಂದ್ರೆ ನಾವು ನೀವು ಸೇರಿ ಇಲ್ಲಿ ಏನಾದ್ರು ದುಡ್ಡು ಹಾಕಿ ಅವ್ರು ಈರಣ್ಣ ಯಾರಿದಾರಲ್ಲ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಇಷ್ಟು ಭೂಮಿ ತಗೊಂಡು ಕಾಂಪೌಂಡ್ ಅನ್ನು ಕಟ್ಕೊಂಡ್ರೆ ಹುಡುಗರಿಗೆ ಸೇಫ್ ಇರ್ತದೆ. ಇದು ಎಲ್ಲ ದೊಡ್ಡವ್ರ ಜೊತೆಗೆ ಚರ್ಚೆ ಮಾಡಿ, ದೈವ ಅದಲ್ಲ, ಅಲ್ಲಿ ಚರ್ಚೆ ಮಾಡಿ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಎರಡು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಸಭೆಯ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದಂತ ಸರ್ ಅವರಿಗೆ ಧನ್ಯವಾದಗಳು.
ಮಾತಾಡಿ ಸರ್, ನಿಮ್ಮ ಭಾಷೆದಾಗ ಅವ್ರಿಗೆ ಏನಾದ್ರು ಅರ್ಥ ಆಗ್ತದೆ. ಮಾತಾಡಿ.
RFO ಇಲಾಖೆಯಿಂದ ಬಂದಿರುವಂತಹ ಶ್ರೀ ವೆಂಕಟಪ್ಪ ಸರ್ ಅವರು ತಮ್ಮ ಹಿತನುಡಿಗಳನ್ನ ಹೇಳಬೇಕು ಅಂತ ಕೇಳ್ಕೊಳ್ತೇನೆ.
ಗೋರ್ಮಾಟಿ ಮಾಹಿತಿ ಸಚ್ಚಾಬರ ಆಂಗ್ ಅನುಕೋ ಸಾಲಿ ಮಾತ್ರ ತಪ್ಪದು ಮತ್ತು ಲಡ್ಡಿ ಒಟ್ಟ ತಪ್ಸ ಮತ್ತು ಏಕ್ ಒಪ್ಪತ್ತ काय करो ತಮ್ಮ ಸೂಟಿ ಕೊಡ್ತದೆ ಹೋಮ್ವರ್ಕ್ ಗಿಮಾರ್ಕ್ ಗಂಡ್ರಸ ಊ ಖೇಚರಲ್ಲ ಪಾಣಿ ಬರ್ಲ ಊ ಬರ್ಲಾಕ ಮೇಲ ಹೋದ್ರ ಜಾಬ ಕಾಯ್ಜಿ ಓದೆಲ್ಲ ತನಿಕ್ ಲಾರ ಜಾವ. अब BH जब आंग आंग डॉक्टर वच कुणसी पोलीस सब इन्स्पेक्टर काय वाच के सेम जाव करच. ಆದ್ರೆ ಸಾಲಿ एक सेन कुछ धोकना सजार ಮಾತ್ರ ಸಾಲಿ ಒಟ್ಟ ಮಚ್ಚಡ ಮಾತ್ರ ಬರ್ದಾಕ BS madam ಬರ್ಬೇಟ ಫಾರೆಸ್ಟ್ ಈ ಕರೋಚ ಜೀವ forest police department RO department आपण ಜೋ ಕಾಸ್ಟ್ ಜೋ ಬೆಲೆ ಓದಾಕ ತಾನು वो नौकरी सेನ ವಚ ಮಾರ ವಿನಂತಿ ಮಾಜಾಯಿ.
ಇನ್ನೊಂದು ನಿಮ್ಗೆ ಹೇಳೋದು ಮರ್ತು ಬಿಟ್ಟೆ. ಬಹಳ ಬಡತನದಿಂದ ಈಗ ಸರ್ಕಾರ ನೌಕರದಲ್ಲಿ ಇವ್ರಿಗೆ ಪರ್ಮಿಟ್ ಆಗಿದೆ ಮೇಡಮ್. ಮಕ್ಕಳು ಸೈನಿಕ ಶಾಲೆಯಲ್ಲಿ ಓದ್ತಾರೆ. ಸೈನಿಕ ಶಾಲೆ ಅಂದ್ರೆ 1,50,000 ಕಟ್ಟಬೇಕು ಒಂದು ವರ್ಷಕ್ಕ. ಅಂತಹ ಶಾಲೆಯಲ್ಲಿ ಓದಿ ಸರ್ ಕೋಚಿಂಗ್ ಮಾಡಿ. ನನ್ನ ಮಗಳು ಅವ್ರ ಮಗ ನವೋದಯದಲ್ಲಿ ಓದ್ತಿದ್ರು, ನಡ್ಕಂದೇ ಓದ್ತಿದ್ರು. ಬೇಡ ಮೇಡಮ್ ಹಂಗ್ಯಾಕೆ ಓದ್ತಿದ್ರು ನಡ್ಕಂತ, ನಾವೇ ವ್ಯಾನ್ಯಾಗ ಕರ್ಕೊಂಡು ಹೋಗ್ತಿದ್ವಿ. ಪಾಪ ಮೇಡಮ್ ಅಷ್ಟು ಕಷ್ಟಪಟ್ಟು ಅಲ್ಲಿ ಕ್ರಾಸಿಗೆ ಇಳಿಬೇಕು, ಅಲ್ಲಿ ಮನ್ಕಲ್ಲಿಂದ ಅಲ್ಲಿ ಮೇನ್ ರೋಡ್ಲಿಂದ ನಡ್ಕೊಂಡು ಹೋಗ್ಬೇಕು. ಬಹಳ ಕಷ್ಟಪಟ್ರು. ಹಂಗ ಅರ್ಥ ಏನಂದ್ರೆ ಅವ್ರು ಹೆಂಗ ಓದಿಸ್ಯಾರ ಆ ಥರ ನೀವು ಬರ್ಬೇಕಂತ ಇದೇ ಉದ್ದೇಶ. ಒಂದು ಬೆಂಗಳೂರಿನಾಗ ಕೆಲಸ ಮಾಡ್ತಾರೆ ಮೇಡಮ್ ಅವ್ರ ಮಗ. ಅಂದ್ರೆ ಅರ್ಥ ನಮಗೆ ತೊಂದರೆ ಆದ್ರೆ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿಲ್ಲ ಅಂತ ಮಾಡಿದ್ರು ಮೇಡಮ್. ಏನ್ರಿ ಇವ್ರು ನೋಡಿ ನಾವು ಕಲಿಬೇಕಂತಿದ್ವಿ ನಾವೆಲ್ಲರೂ ಸೇರಿ. ಹಂಗ ನಮ್ಮ ಮಕ್ಕಳನ್ನ ಯಾವಾಗಲೂ ಶಾಲೆ ತಪ್ಪಿಸ್ಲಾರ್ದಂಗ ಓದಿಸ್ಬೇಕು, ಕೋಚಿಂಗ್ ಕಳಿಸ್ಬೇಕಾಗ. ರಜೆ ಅವಧಿಯಲ್ಲಿ ನಾನು ಹಾಕಿದ್ದೆ, ಆ ಪದ್ಧತಿ ಬಿಡಬಾರ್ದು. ರಜೆ ಅವಧಿಯಲ್ಲಿ ಯಾರು ಮನ್ಯಾಗ ಇರಬಾರ್ದು, ಎಲ್ಲೇ ಇರಲಿ ಕೋಚಿಂಗ್ ಸೆಂಟರ್ ನಾನು ಏನು ಕಳಿಸಿದ್ದೀನಲ್ಲ ಅಲ್ಲಿ ಹೋಗ್ಲಿಕ್ಕೆ ಬೇಕು.
ಏನೆಲ್ಲ ತಿಳಿಸ್ತಾರಲ್ಲ ಆ ಟೈಮ್ನಲ್ಲಿ ನೋಡಿ, ಎಲ್ಲ ಬೇರೆ ನಿಮ್ಗೆ ಎಲ್ಲೆಲ್ಲಿ ಬೇಕು, ಯಾವ ಕೋಚಿಂಗ್, ಈ ಕೋಚಿಂಗ್ ಆ ಕೋಚಿಂಗ್ ಅನ್ನೋಂಗಿಲ್ಲ ನಾನು. ಒಟ್ಟು ಕೋಚಿಂಗ್ ಹೋಗ್ಬೇಕು. ಮಧ್ಯಾಹ್ನ ನೀನು ಪುನಃ ಹೋದೆ, ಇದು ರಜೆ ಹೋದಿಲ್ಲ, ಅಲ್ಲಿ ಬಿಟ್ಬಿಡ್ಬೇಕು ಪುನಃ. ಅಲ್ಲೇನು ಸಿಗ್ತದ? ಪೂರಿ ಒಗ್ಗರಣೆ, ಅಲ್ಲಿ ಯಾವ್ದು ಇದು ಬೆಂಡು ಬೆತ್ತ ಸಿಗ್ತದೆ, ಬಿಟ್ಬಿಡ್ಬೇಕು. ಅಲ್ಲಿ ಏನು ಸಿಗ ನೀನು ದೊಡ್ಡ ನೌಕರಾಗಿ ನಿಂತು ಬಿಟ್ರೆ ಅದರಿಂದ ಜಗ್ಗಿ ಸಿಗ್ತದೆ ನಿಮ್ಗೆ. ಹಂಗ ಅದಕ್ಕಾಗಿ ರಜೆ ಅವಧಿಯಲ್ಲಿ ಯಾವ ಕಾರಣಕ್ಕೂ ಹುಡುಗರನ್ನ ಪೂನಾ ಕಳ್ಸಕ್ ಹೋಗ್ಬೇಡ್ರಿ. ನಾನು ಆಗಾಗ ಬಂದು ನೋಡ್ತೀನಿ. ಮತ್ತೆ ರಜೆ ಅವಧಿಯಲ್ಲಿ ಅಂದ್ರೆ ನಮ್ಮ ಶಾಲೆ ಬಂದಿರ್ತದ, ನಿಮ್ಮನ್ನ ಬಂದು ನೋಡ್ತಿರ್ತೀನಿ. ನಿಮ್ಮ ನವೋದಯ ಎಲ್ಲ ಪಾಸ್ ಆಗ್ಬೇಕು ಈಗ. ಈಗ ನೋಡಿ ನಾನಿಲ್ಲ, ಎಷ್ಟು ಪಾಸ್ ಆಗ್ತೀರಿ ನೋಡಮ್. ಏನೋ ಕಂಪಲ್ಸರಿ ಪಾಸ್ ಆಗ್ಬೇಕು ಮೊರಾರ್ಜಿ. ಇಲ್ಲಾಂದ್ರೆ ಬಡಿತೀನಿ ನೋಡು, ಬಡಿಬಾರ್ದು ಹೇಳ್ತೀನಿ ಅಷ್ಟೇ, ನಿಮಗೆ ಬಡಿಯಂಗಿಲ್ಲ ನಾನು, ಆಯ್ತಾ? ಎಲ್ಲ ಪಾಸ್ ಆಗ್ಬೇಕು. ಮುಂದೆ ನೋಡಮ್ ದೇವ್ರ, ನಾನು ಬರ್ತೀನಿ ಆ ಟೈಮ್ನಲ್ಲಿ. ಮಂಜುನಾಥ್ ಸರ್ ಇರ್ತಾರ, ಮೇಡಮ್ ಇರ್ತಾರೆ, ನಾವಿರ್ತೀವಿ. ಎಕ್ಸಾಮ್ ಬರೆದು ಒಳ್ಳೆ ಹೆಸರು ತರ್ಬೇಕು. ಮೇಡಮ್ ಅವ್ರ ಮಕ್ಕಳು ಕೂಡ ಹಂಗೆ ಬರ್ದಾರ, ಏಕಲವ್ಯ ಬರ್ದಾರ. ಅದು ದೊಡ್ಡದು ಕತೆ. ಯಾವುದು ಅದು, ಯಾವ್ದು ಮೇಡಮ್ ಒಂದು ಎಕ್ಸಾಮ್? ಸೈನಿಕ. ಸೈನಿಕ ಅಂದ್ರೆ ಕುದುರೆ ಮೇಲೆ ಇದು ಹುಡುಗರಿಗೆ ಕಲಿಸ್ತಾರ, ಕುದುರೆ ಸವಾರಿ, ಕತ್ತಿ ಸವಾರಿ ಎಲ್ಲ ಕಲಿಸ್ತಾರ. ದೊಡ್ಡ ಶಾಲೆ ಅದು ಸೈನಿಕ ಶಾಲೆ ಅಂದ್ರೆ. ಅಂತ ಶಾಲೆಯಲ್ಲಿ ಸೆಲೆಕ್ಷನ್ ಆಗ್ಯಾರ ಮೇಡಮ್ ಮಕ್ಕಳು. ಆಮೇಲೆ ನೀವು ಸೆಲೆಕ್ಷನ್ ಆಗ್ಬೇಕಾದ್ರೆ ಸರಿ ಓದ್ಬೇಕು. ಓದ್ತಿರ್ತಾನೆ ಗಣೇಶ್? ಹಾ, ರೈಟ್. Thank you sir.
ಧನ್ಯವಾದಗಳು ಸರ್. ಸಭೆಯ ಅಧ್ಯಕ್ಷತೆ ವಹಿಸುವಂತಹ ಮುಖ್ಯ ಗುರುಗಳು ಕೆಲವು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು, ಸಾಮಾಜಿಕ ಪರಿಶೋಧನೆಯ ನಿರ್ದೇಶನಾಲಯ ಬೆಂಗಳೂರು, ಇವರು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಸಾಮಾಜಿಕ ಪರಿಶೋಧನೆಯನ್ನು ನಮ್ಮ ಶಾಲೆಯಲ್ಲಿ ಮೇಡಮ್ ಅವರು 29ರಿಂದ ಇಲ್ಲಿ ತನಕ ಕೈಗೊಂಡ್ರು. ಏನಾದ್ರೆ ಅವ್ರಿಗೆ ನಾವು ಮಾಡೋದ್ರಾಗ ಏನಾದ್ರೆ ಸಹಕಾರ ಕೊಟ್ಟು ಏನಾದ್ರು ತಪ್ಪಾದರೂ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ. ಆದ್ರೆ ಮೇಡಮ್ ಅವ್ರು ಬಂದು ಪರಿಶೋಧನೆ ಮಾಡಿದ ಒಂದು ರೀತಿ ಖುಷಿ. ಯಾಕಂದ್ರೆ ಎಲ್ಲ ಗೊತ್ತಾಯ್ತು ನನಗೆ ಹೆಂಗೈತಪ್ಪ ಅನುಭವ, ಹಿಂಗೆ ಬರ್ತಾರ ಚೆಕ್ ಮಾಡ್ಲಕ್ಕ. ಆದ್ರೆ ನಮ್ಮಿಂದ ಅವ್ರಿಗೆ ಏನಾದ್ರು ತೊಂದರೆ ಆದ್ರೂ ನನಗೆ ಕ್ಷಮಿಸ್.
ನಮ್ಮ ಅನ್ನೋದು ನನ್ನ ಪಾಲಿಸಿ ಮೇಡಮ್. ನನ್ನ ಕಡೆಯಿಂದನೇ ಸಣ್ಣಕ್ಕಾಗಿ ಕೇಳ್ಕೊತಾ ಇದ್ದೀನಿ. ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ. ಎಲ್ಲರಿಗೂ ಧನ್ಯವಾದಗಳು ಮತ್ತೊಮ್ಮೆ.
ಇಲ್ಲಿಯವರೆಗೆ ವಂದನೆಯನ್ನು ಸಲ್ಲಿಸಿ ಗ್ರಾಮ ಸಭೆಯನ್ನ ಇಲ್ಲಿಗೆ ಪರಿಸಮಾಪ್ತಿಗೊಳಿಸ್ತೇವೆ. Thank you.